ರೈತರ ಹೆಗಲಿಗೆ ಹೆಗಲಾಗಿ ನೊಂದ ಅನ್ನದಾತರ ಧ್ವನಿಯಾಗಲು ಅಸ್ತಿತ್ವಕ್ಕೆ ಬಂದಿರುವ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಗೆ ಎಚ್ ಡಿ ಕೋಟೆ ತಾಲೂಕಿನ ಗಣೇಶಪುರ ಗ್ರಾಮದ ಅನೇಕ ರೈತರು ಸೇರ್ಪಡೆಯಾದರು. ತಾಲೂಕು ಅಧ್ಯಕ್ಷ ಬೂತೂರ್ ಮಹದೇವ ಅವರು ಹಸಿರು ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ತಾಲೂಕು ಅಧ್ಯಕ್ಷ ಬೂದನೂರು ಮಹದೇವ, ನಾವು ತಾಲೂಕಿನಲ್ಲಿ ರೈತರ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಕಂಪ್ಯೂಟರ್ ತರಬೇತಿ, ಹೊಲಿಗೆ ಯಂತ್ರ ತರಬೇತಿ ಜೊತೆಗೆ ತಾಲೂಕಿನಲ್ಲಿ ಇರುವ ರೈತರಿಗೆ ಯಾವುದೇ ಸಮಸ್ಯೆ ಆದರೂ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇವೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು ಎಂದು ಹೇಳಿದರು.
ಹೊಸದಾಗಿ ಆಯ್ಕೆಯಾಗಿರುವಂಥ ನಮ್ಮ ಗಣೇಶಪುರದ ರೈತ ಬಾಂಧವರಲ್ಲಿ ಯುವ ಘಟಕ ಗಣೇಶಪುರದ ಘಟಕ ಅಧ್ಯಕ್ಷರಾಗಿ, ಗ್ರಾಮ ಘಟಕ ಅಧ್ಯಕ್ಷರಾಗಿ ರಮೇಶ್ ಅವರವರು
ಅಭಿವೃದ್ಧಿ ಆಯ್ಕೆ.
ಅಭಿವೃದ್ಧಿ ಆಯ್ಕೆಯಾಗಿದ್ದಾರೆ.
ಉಪಾಧ್ಯಕ್ಷರು ಬನ್ನಿ ಸರ್ ಈ ಕಡೆ.
ಉಪಾಧ್ಯಕ್ಷರು ಬನ್ನಿಯಪ್ಪ. ನೀವು
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ
ಇವತ್ತು ನಮ್ಮ ಭಾರತೀಯ ಕ್ರಾಂತಿಕಾರಿ
ಇಂದು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಎಚ್ ಡಿ ಕೋಟೆ ತಾಲೂಕಿನ ಗಣೇಶಪುರ ಗ್ರಾಮದಲ್ಲಿ ಗ್ರಾಮ ಘಟಕ ನೂತನವಾಗಿ ಆಯ್ಕೆಯಾಗಿ ತಾಲೂಕು
ಏ ಅದನ್ನ ಹೇಳಪ್ಪ.
ಹಾಗೂ ಕರ್ನಾಟಕ ರೈತ ಸಂಘ ಹಸಿರು ಸೇನೆಯ
ಬೇರೆ ಬೇರೆ ಬರಲ್ಲ
ಇಬ್ಬರು ಏಕೀಕರಣದಿಂದ ನೂತನವಾಗಿ ಗ್ರಾಮ ಘಟಕ ಏರ್ಪಾಡು ಮಾಡಲಾಗಿದ್ದು, ಅದಕ್ಕಾಗಿ ಗ್ರಾಮದ ಅಧ್ಯಕ್ಷರಾಗಿ ರಮೇಶ್ ಅವರನ್ನು ಆಯ್ಕೆಯಾಗಿದ್ದು, ತದನಂತರ ಗ್ರಾಮ ಘಟಕದ ಉಪಾಧ್ಯಕ್ಷರಾಗಿ ಸಬಾನ್ ಅವರನ್ನು ಆಯ್ಕೆಯಾಗಿದ್ದಾರೆ.
ಆಯ್ತು ಆಯ್ತು, ಅದು
ಎಲ್ಲಾ ಗ್ರಾಮದವ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಇವತ್ತು ಬಹಳ ಉತ್ತಮವಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಭಾರತೀಯ ಕ್ರಾಂತಿಕಾರಿ ಹಸಿರು ಸೇನೆಗೆ ಇವತ್ತು ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವಂತ ನಮ್ಮ ಸುಬ್ರಹ್ಮಣ್ಯ ಅಣ್ಣವ್ರಿಗೆ ಒಳ್ಳೇದಾಗಲಿ. ಸಂಘಟನೆಯಲ್ಲಿ ಸೇರಿ ನಾವು ಏನ್ ಸಾಧಿಸ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್ ಇದು.
ಇಲ್ಲ, ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಇದೈತಲ್ಲ,
ಒಂದು ಸಂಘಟನೆ ಸಂಘಟನೆ ಮಾಡ್ಬಿಟ್ಟಿದೀವಿ ನಾವು, ಎಲ್ಲೋ ಕಾಣ್ತೀವಿ ಅಣ್ಣ ಹಾಯ್ ಬಾಯ್ ಅನ್ಕೋಗೋ ಸಂಘಟನೆ ಅಲ್ಲ.
ಮೆಡಿಕಲಲ್ಲಿ ತಗೊಂಡೆ. ಡಾಕ್ಟ್ರೇ ಇಲ್ಲ ಅಂತಾರೆ.
ಏನೇ ಒಂದು ಎನಿಮನ್ ಒಂದು ಕಷ್ಟ ಆಗಲಿ ಸುಖ ಆಗಲಿ, ಒಂದು ಏನೇ ಒಂದು ಜಮೀನ್ದು ಪ್ರಾಬ್ಲಮ್ ಆಗಲಿ, ಒಂದು ಏನೇ ಒಂದು ಇದ್ರೂ ಅವ್ರ ಜೊತೆಲಿ ಹೋಗಿ ನಾವು ನಿಂತ್ಕೊಂಡು ತಕ್ಷತ್ತಾಗಿ ಓಡಾಡ್ಬೇಕು.
ಹೋಗಿ ಕೊಟ್ಟು ಡಾಕ್ಟ್ರು ಇನ್ನೂ ಎರಡು ಮಾಡಿಸ್ಬೇಕು.
ಅದು ಆಗೋದು ಓದ್ ದಿನನೇ ಆಗೋಗಲ್ಲ, ಅದು ತಿಳ್ಕೊಳ್ಳಿ. ಯಾವುದೇ ಒಂದು ಕೆಲಸಗಳಾಗಲಿ ಒಂದು ಏನೇ ಆದ್ರೂ ಓದ್ ದಿನನೇ ಆಗಲ್ಲ. ಇವತ್ತು ನಾವು ಬೇಸ್ಮೆಂಟ್ ಹಾಕ್ಬಿಟ್ಟಿದೀವಿ, ಮುಂದೆ ಒಂದು ದಿನದಲ್ಲಿ ಏನೋ ದೇವ್ರೊಂದು ಒಳ್ಳೇದು ಮಾಡುತ್ತೆ.
ನೋಡೋಣ, ಮಡಿಕೊಳ್ಳಿ. ಹಾಂ, ಫ್ರಿಜ್ಜಿಗೆ ಹಾಕಿ.
ಒಂದು ನಾಲ್ಕು ದಿನ ಆಗ್ಬೋದು, ಐದು ದಿನ ಆಗ್ಬೋದು. ಈಗ ಯಾರೋ ಏನೋ ಒಂದು ಸಣ್ಣ ಪುಟ್ಟದು ಯಾರೋ ಒಂದು ಜಮೀನಲ್ಲಿ ಗಲಾಟೆಗಳು ಮಾಡ್ತಾರೆ, ಒಂದು ಇನ್ನೊಂದು ಅನಾಹುತ ಮಾಡ್ತಾರೆ.
ಇಲ್ಲ, ಇನ್ನೂ ಬರೋಕ್ಕಿಲ್ಲ. ಇದೊಂದು ಮಾಡಿಸಿದ್ರೆ ಇನ್ನೊಂದು ಮಾಡಿಸ್ಬೇಕು. ಹಾಂ ಹಾಂ,
ಅದಕ್ಕೆಲ್ಲ ದಯವಿಟ್ಟು ಅವಕಾಶಗಳು ಬರಬಾರ್ದಂಗೆ ನೋಡ್ಕೋಬೋದು, ಒಂದು ಶಕ್ತಿ ಇರ್ತದೆ, ಆಯ್ತಾ?
ಸರಿ, ಆಯ್ತು.
ಈಗ ನೀವು ಎಲ್ಲೇ ಹೋಗಿರ್ತಿದ್ರಿ, ಏನೋ ಒಂದು ಸಣ್ಣ ಪುಟ್ಟದ ಈಗ ಒಂದು ಬಾಳೆಕಾಯಿ ಹೊಡೆದ ಒಂದು ತರಕಾರಿನ ತಗೊಂಡು ಹೋಗಿರ್ತೀರಿ, ಅಲ್ಲಿ ಏನೋ ಒಂದು ಮೋಸ ಮಾಡ್ತಾ ಇರ್ತಾರೆ, ನಿಮ್ಗೊಂದು ಅನ್ಯಾಯನೇ ಮಾಡ್ತಾರೆ. ಆ ಗಂಟೆಗೆ ಹೇಳಿದ್ರೆ ಆ ಗಂಟೆಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ. ಇಷ್ಟು ಜನ ಇದ್ದೀವಿ, ನೂರಾರು ಜನ ಇರೋ ಟೈಮಲ್ಲಿ ಯಾರು ಒಬ್ರು ಇಬ್ರು ನಿಮ್ಮ ಜೊತೆಗೆ ಸೇರಿರ್ತಾರೆ. ನೋವು ನಾವು ಒಬ್ಬರೇ ಹಂಚ ಆಗ ನೀವು ನೋವು ತಿನ್ನಲ್ಲ, ಹತ್ತಾರು ಜನಕ್ಕೂ ನೋವು ಹಂಚ್ಕೊತಿದ್ರಿ. ಆಗ ಇದಿಷ್ಟು ನಾವು ಹೇಳಕ್ಕಾಯ್ತು ಇವತ್ತು. ಆಮೇಲೆ ಹಬ್ಬದ ದಿನ ಇವತ್ತು ಎಲ್ಲರೂ ಭಾಳ ಬ್ಯುಸಿ ಇದ್ದಾರೆ, ಯಾರು ಮಾತು ಕೇಳಕ್ಕೆ ಇವತ್ತು ತಾಳ್ಮೆ ಇಲ್ಲ, ಟೇಮು ಆಗಿದೆ, ಇನ್ನೂ ಯಾರು ತಿಂಡಿ ತಿಂದಿರಲ್ಲ. ಅದಕ್ಕೋಸ್ಕರ ಈಗ ಈಗ ರಮೇಶ್ ಅಣ್ಣವ್ರಿಗೆ ಹೇಳಿರ್ತೀವಿ, ಇನ್ನೊಂದು ವಾರ ಕಳ್ಕೊಂಡು ಅವರು ಪುನಃ ಒಂದು ಸಭೆ ಕರೆದಾಗ ನಮ್ಮದೇ ನಮ್ಮ ಗಣೇಶಪುರ ಗ್ರಾಮದಲ್ಲಿ ಏನೇ ಒಂದು ಕುಂದು ಕೊರತೆಗಳಿದ್ರು, ಜಮೀನ್ದಾಗ್ಬೋದು, ಒಂದು ಕ ಪೋತಿ ಖಾತೆ ಆಗೋದಿರ್ಬೋದು, ಒಂದು ಆರ್ ಟಿ ಸಿದು ಏರುಪೇರು ಆಗಿರ್ಬೋದು, ಇಲ್ಲ ಒಂದು ದುರಸ್ತಿ ಇರ್ಬೋದು, ಯಾವುದು ಏನು ಪ್ರಾಬ್ಲಮ್ ಇದೆ ನಮ್ಮ ಗ್ರಾಮಕ್ಕೆ, ಗಣೇಶಪುರ ಗ್ರಾಮಕ್ಕೆ ಏನು ಗ್ರಾ ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಒಂದು ಪಟ್ಟಿ ಮಾಡ್ಕೊಂಡು ಯಾವುದು ಎ ಸಿ ಅವ್ರ ಹತ್ರ ಹೋಗ್ಬೇಕಾ, ತಹಸೀಲ್ದಾರ್ ಹತ್ರ ಹೋಗ್ಬೇಕಾ, ಇಲ್ಲ ಎಮ್ ಎಲ್ ಎ ಕಡೆಯಿಂದ ಏನಾಗಬೇಕು, ಎಲ್ಲರೂ ಕುಂತ್ಕೊಂಡು ಮುಂದೆ ಒಂದು ದಿನಗಳಲ್ಲಿ ಅದನ್ನೆಲ್ಲ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತು ಇಷ್ಟೊಂದೆಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ಗಣೇಶಪುರ ಗ್ರಾಮಸ್ಥರಿಗೆ, ನನ್ನ ಜಿಲ್ಲಾಧ್ಯಕ್ಷರಿಗೆ, ಎಲ್ಲ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ಎಲ್ರಿಗೂ ಒಂದ್ಸರಿ ನಾನು ಮಾತನ್ನು.
ಇನ್ನು ಗಣೇಶಪುರ ಗ್ರಾಮ ಘಟಕದ ನೂತನ ಅಧ್ಯಕ್ಷರಾಗಿ ರಮೇಶ್, ಉಪಾಧ್ಯಕ್ಷರಾಗಿ ಪವನ್, ಗೌರವಾಧ್ಯಕ್ಷರಾಗಿ ಶಿವಪ್ಪಗೌಡ, ಕಾರ್ಯದರ್ಶಿಯಾಗಿ ಅಯ್ಯಪ್ಪ ಸ್ವಾಮಿ, ಸಂಚಾಲಕ ರಾಮಸ್ವಾಮಿ, ಸಹ ಸಂಚಾಲಕ ಹತ್ತು, ಖಜಾಂಚಿ ರಘು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಗೌರವಾಧ್ಯಕ್ಷ ಸುಬ್ರಹ್ಮಣ್ಯಗೌಡ, ಜಿಲ್ಲಾಧ್ಯಕ್ಷ ಗಂಗಾಧರಗೌಡ, ಉಪಾಧ್ಯಕ್ಷ ಗೋವಿಂದರಾಜ್ ಮಲ್ಲೇಗೌಡ, ಕಾರ್ಯದರ್ಶಿ ತಸ್ಲೀಂ, ಸಂಚಾಲಕ ಪುಟ್ಟಿಕುಮಾರ್, ವೆಂಕಟಯ್ಯ, ಸುಬ್ರಹ್ಮಣ್ಯ, ರಮೇಶ್ ಕುಮಾರ್, ಮಹಾದೇವ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ರೈತ ಮುಖಂಡರು ಉಪಸ್ಥಿತರಿದ್ದರು. ಹೆಚ್ಡಿಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.